ಜೋಸೆಫ್ ಹೂವರ್ ಸರ್, ಈಗ ನಾವು ಮಾತಾಡ್ತಾ ಇದ್ವಿ ಗ್ರೀನ್ ಪಟಾಕಿ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ ದೇಹದ ಮೇಲೆ ಅಂತೇಳಿ. ಬಟ್ ಈಗ ಈ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳು ನಾವೆಲ್ಲೂ ಕೂಡ ಅದನ್ನು ನೋಡೇ ಇಲ್ಲ ಸರ್. ಯಾಕಂದರೆ ಎಲ್ಲಿ ಹೋಗೋ ಒಂದು ಕಡೆ ರೇಡ್ ಮಾಡೋದು ಅಥವಾ ಪರಿಶೀಲನೆ ಮಾಡೋದು ಅಥವಾ ಅಲ್ಲಿ ವಾಯು ಮಾಲಿನ್ಯ ಎಷ್ಟರ ಮಟ್ಟಿಗೆ ಆಗುತ್ತೆ ಮತ್ತು ಶಬ್ದದ ಪ್ರಮಾಣ ಎಷ್ಟಿರುತ್ತೆ ಅದ್ರ ಬಗ್ಗೆ ಜನರಿಗೆ ತಿಳಿ ಹೇಳುವಂಥ ಪ್ರಯತ್ನ ನಾವು ಪ್ರತ್ಯಕ್ಷವಾಗಿ ಎಲ್ಲೂ ಕಾಣಲಿಲ್ಲ ಸರ್. ಬಟ್ ಅದು ನಮ್ಮಲ್ಲಿ ಕಡಿಮೆ ಆಗಿದೆ ಅಂತೇಳಿ.
ಹೌದು, ನಿಮ್ಮ ಮಾಧ್ಯಮದಿಂದ ನೀವು ಜನಕ್ಕೆ ಅರಿವು ಮೂಡಿಸ್ತಿದ್ದೀರಾ. ಈಗ ಡಾಕ್ಟ್ರು ಬಹಳ ವಿವರವಾಗಿ ಎಲ್ಲ ಹೇಳಿದ್ದಾರೆ ಏನೇನ್ ಆಗ್ಬೋದು.
ಹೌದು, ಕರೆಕ್ಟ್.
ಇದನ್ನ ಜನ ಕೇಳಿದ್ರೆ ಅವ್ರಿಗೆ ಏನ್ ಅಪಾಯ ಆಗತ್ತೆ ಅಂದ್ಬಿಟ್ಟು ಅವ್ರಿಗಾದ್ರೂ ಹುಷಾರಾಗತ್ತೆ.
ಹ್ಞೂ
ನಮ್ಮ ಸರ್ಕಾರ ಬಿಡಿ, ಅವ್ರಿಗೆ ಬೇರೆ ಗೇಮ್ಸ್ ಇಂಪಾರ್ಟೆಂಟ್.
ಹೌದು.
ಇದು ಬರ್ಬೇಕಾದ್ರೆ ಒಂದ್ ವಾರದಿಂದನೇ ಜನಕ್ಕೆ ಮುಟ್ಬೇಕು.
ಹ್ಞೂ ಹ್ಞೂ
ಈ ತರ ಅರಿವು ಮೂಡಿಸಿ, ಈ ತರ ಹಿಂಗಾದ್ರೆ ಹಿಂಗಾಗೋ ಪ್ರಾಬ್ಲಮ್ಸ್ ಬರುತ್ತೆ, ಈ ತರ ಎಲ್ಲ ಹೇಳ್ಕೊಂಡು ಒಂದು ಇದು ಇರ್ಬೇಕು, ಸ್ಟೇಟ್ ಗವರ್ಮೆಂಟ್ ಇಂದ ಅದ್ ಎಫರ್ಟ್ ಇರ್ಬೇಕು.
ಹ್ಞೂ ಕರೆಕ್ಟ್.
ಸೊ ಇದು ಯಾಕೋ ಕಾಣ್ತಾ ಇಲ್ಲ.
ಹ್ಞೂ
ಅವ್ರ ಏನ್ ತಗೊಂಡ್ಬಿಟ್ಟಿದ್ದಾರೆ, ಎಲ್ರು ಓದಿದ್ದವರು, ಎಲ್ರು ತಿಳುವಳಿಕೆ ಇದೆ ಅಂತ ತಿಳ್ಕೊಂಡಿದ್ದಾರೆ. ಇದು ಇಲ್ಲ, ತಿಳುವಳಿಕೆ ಇದ್ದವರೇ ಮಾಡ್ತಾರೆ, ಎಜುಕೇಟೆಡ್ ಇದು ಜಾಸ್ತಿ ಮಾಡೋದು ಡ್ಯಾಮೇಜ್.
ನಿಜ. ಹ್ಞೂ ಹ್ಞೂ
ಸೊ ನಾವು ಈಗ ಡಾಕ್ಟರ್ ಅಷ್ಟೆಲ್ಲ ಹೇಳಿದ್ಮೇಲೆ ನಾನು ಹೇಳ್ಬೇಕಂದ್ರೆ, ಈಗ ನಮ್ದು ಬೇರೆ ಏರ್ ಪೊಲ್ಯೂಷನ್ ಎಲ್ಲ ಆಲ್ರೆಡಿ ನಮ್ಮ ಪಾರ್ಟಿಕ್ಯುಲೇಟ್ ಮ್ಯಾಟರ್ is 2.5, ಅದು ಇನ್ನ ಟಿಪ್ಪಿಂಗ್ ಪಾಯಿಂಟ್ ಬಂದಿದೆ ಆಗ್ಲೇ ನಿಮ್ಗೆ ಹೇಳ್ದಂಗೆ.
ಹ್ಞೂ ಹ್ಞೂ ಹ್ಞೂ
ನೀವು ನಮ್ಮ ನೀರ್ ತಗೊಳ್ಳಿ, ನಮ್ ವಾಟರ್ ಪೊಲ್ಯೂಟೆಡ್, ಏರು ಪೊಲ್ಯೂಟೆಡ್.
ಹ್ಞೂ ಹೌದು.
ನಮ್ಮ ನೀವು ಏನೇ ಬೆಳೆಸ್ತರು ಈಗ ಇದಿದೆ, ಮೈಕ್ರೋ ಪ್ಲಾಸ್ಟಿಕ್ ಇದೆ.
ಹ್ಞೂ
ನಾವು ತರಕಾರಿ ತಿನ್ನೋದ್ರೊಳಗು ಮೈಕ್ರೋ ಪ್ಲಾಸ್ಟಿಕ್ ಇದೆ, ನೀವ್ ಏನೇ ತಗೊಳ್ಳಿ ಮೈಕ್ರೋ ಪ್ಲಾಸ್ಟಿಕ್ ಬಂದಿದೆ.
ಹೌದು.
ಈಗ ಎಷ್ಟಂದ್ರೆ ಹುಟ್ಟೋ ಮಕ್ಕಳು ಎದೆಯಿಂದ ಹಾಲು ಕುಡಿಯೋದು ಬ್ರೆಸ್ಟ್ ಮಿಲ್ಕ್ ಒಳಗೂ ಮೈಕ್ರೋ ಪ್ಲಾಸ್ಟಿಕ್ ಇದೆ ಅಂದ್ಬಿಟ್ಟು ಬಂದಿದೆ.
ಹ್ಞೂ
ಸೊ ಎಷ್ಟು ಮಟ್ಟಕ್ಕೆ ನಾವು ಹೋಗಿದ್ದೀವಿ ಅಂದ್ರೆ ಇದೆಲ್ಲ ಗೊತ್ತಿದೆ ಜನಕ್ಕೆ.
ಹ್ಞೂ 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 ಹ್ಞೂ
ಹೇಗೆ ನಮ್ಮ ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿನೇ ಬಂದು ಪೊಲ್ಯೂಷನ್ ಮಾಡ್ತಿರೋದು, ಅವರು ಅವ್ರದ್ದು ಅಫ್ಲೂಯೆಂಟ್ಸ್ ಎಲ್ಲ ನಮ್ಮ ಇದಕ್ ಬಿಡ್ತಿದ್ದಾರೆ ಕೆರೆಗಳಿಗೆ.
ಹ್ಞೂ ಹ್ಞೂ
ಸೊ ಅದರಿಂದ ಎಷ್ಟು ಕಂಟಾಮಿನೇಷನ್ ಆಗತ್ತೆ, ಇದೆಲ್ಲ ಆಗ್ತಾ ಇದೆ.
ಹ್ಞೂ ಹ್ಞೂ
ಎಲ್ಲಾ ತರನು ಪ್ರಾಬ್ಲಮ್ಸ್ ಇದೆ. ಟುಡೇ ಎಂತ ಚಾಲೆಂಜ್ ಇದೆ ಅಂದ್ರೆ, ನೀವು ಬದುಕಿರೋದೇ ಎವ್ರಿ ಡೇ ನೀವು ದೇವ್ರಿಗೆ thank you ಹೇಳ್ಬೇಕಪ್ಪ, ಬದುಕಿದೀನಿ ಇವತ್ತು ಅಂದ್ಬಿಟ್ಟು.
ಹ್ಞೂ ಹೌದು.
ಯಾರು ಕೇಳಿ ಚೆನ್ನಾಗಿದ್ದೀರಾ ಅಂತ, ಅಯ್ಯೋ ಬಹಳ ಚೆನ್ನಾಗಿದ್ದೀನಿ thank you ಹೇಳ್ಬೇಕು, ಆ ತರ ಸ್ಥಿತಿ ಬಂದಿದೆ.
ಹ್ಞೂ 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 ಹ್ಞೂ
ಯಾಕಂದ್ರೆ ಈ ಕೋವಿಡ್ ಆಗಿದ್ಮೇಲೂ ಜನಕ್ಕೆ ಬುದ್ಧಿ ಬಂದಿಲ್ಲ ನೋಡಿ.
ನಿಜ ನಿಜ.
ಕೋವಿಡ್ ಡಾಕ್ಟರ್ ಕ್ಲಿಯರ್ ಆಗಿ ಹೇಳ್ತಿದ್ರು.
ಹ್ಞೂ
ಈಗ ನಾವು ಕೋವಿಡ್ ಅಲ್ಲಿ ಎಷ್ಟೆಷ್ಟು ಪರದಾಡ್ದ್ವಿ, ಆ ಬುದ್ಧಿ ಆದ್ರೂ ನಾವು ಒಂದ್ 10% ಮುಂದೆ ತಗೊಂಡ್ ಹೋಗಿದ್ರೆ ಈ ತರ ನಾವು ನಾವಾಗೆ ಮಾಡಿಸ್ಕೊತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಸರ್ಕಾರ ಫೇಲಿಯರ್ ಬಿಡ್ಬಿಡಿ, ನಮ್ ಕರ್ನಾಟಕ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಂತ ನಿದ್ದೆ ಬೋರ್ಡ್, ಅದು ಸ್ಲೀಪಿಂಗ್ ಇದಂತ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಅಂತ ಇರ್ಬೇಕಾದ್ರೆ ಯಾರು ಇದನ್ನ ಹೊಣೆ, ಯಾರು ಹೊಣೆ ಇದು, ಯಾರು ಮುಂದಕ್ಕೆ ತಗೊಂಡೋಗ್ಬೇಕು?
ಹ್ಞೂ ನಿಜ.
ಸೊ ನಾವು ನಮ್ಮ ಯುನೈಟೆಡ್ ಕನ್ಸರ್ವೇಷನ್ ಮೂವ್ಮೆಂಟ್ ನಮ್ದೊಂದು ಸಂಸ್ಥೆ ಇದೆ NGO ಅಂತ.
ಓಕೆ.
ನಾವೇನ್ ಮಾಡ್ತಿದ್ವಿ, ಈಗ ಫಾರೆಸ್ಟ್ ಒಳಗೆ ಫಾರೆಸ್ಟ್ ಫೈರ್ ಆಗತ್ತೆ.
ಹ್ಞೂ ಹ್ಞೂ
ಫಾರೆಸ್ಟ್ ಫೈರ್ ಆದಾಗ ಆ ಟೈಮ್ ಒಳಗೆ ಹೊಗೆ ಕಾಡು ಸುಟ್ಟೋಗುತ್ತೆ, ಹೊಗೆಯಿಂದ ಎಷ್ಟೋ ಜನ ಪರದಾಡ್ತಾರೆ ಅಂದ್ಬಿಟ್ಟು ನಾವು ಅದೆಲ್ಲ ಯೋಚಿಸ್ಬಿಟ್ಟು ನಾವೊಂದು ತೀರ್ಮಾನ ತಗೊಂಡು ಸ್ವಾಮೀಜಿಗಳಿಗೆ ಮತ್ತೆ ಎಲ್ಲಾ ದೇವಸ್ಥಾನಗಳಿಗೆ, ನಮ್ಮ ಮಾಸ್ಕ್ಗಳಿಗೆ, ನಮ್ಮ ಇವ್ರಿಗೆಲ್ಲ ಹೇಳಿ ಬರ್ದು ನಾವು ಪತ್ರಿಕೆ ಇದು ಕಳ್ಸಿ ಲೆಟರ್ಗಳು, ದಯವಿಟ್ಟು ನಿಮ್ಮ ಭಕ್ತರಿಗೆ ಇದನ್ನು ಹೇಳಿ ಪಟಾಕಿ ಹೊಡಿಬೇಡಿ ಅಥವಾ ಕಾಡ್ ಬೆಂಕಿ ಹಾಕ್ಬೇಡಿ ಅಂದ್ಬಿಟ್ಟು ನಾವು ಬರ್ದಿದ್ದೀವಿ.
ಹ್ಮ್ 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 ಕರೆಕ್ಟು. ಹ್ಮ್ ಹ್ಮ್
ಸೊ ನಾನ್ ನೋಡ್ತಾ ಇರೋದು ಪಿಕ್ಚರ್ ಅಂದ್ರೆ ಇವರು ದೇವರ ಭಯ ಇಲ್ಲ ಇವ್ರಿಗೆ, ಇವರು ನಮ್ಮ ಸ್ವಾಮೀಜಿಗಳ ಭಯ, ಮತ್ತೆ ಮೂಲಗಳ ಭಯ, ನಮ್ಮ ಪ್ರೀಸ್ಟ್ಗಳ ಭಯ ಇರತ್ತೆ ಜನಕ್ಕೆ.
ಹ್ಮ್ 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 ಹೌದೌದೌದು.
ಸೊ ಅಂತದ್ರೊಳಗಾದ್ರೂ ಜನ ಸ್ವಲ್ಪ ಆದ್ರೂ ಚೇಂಜ್ ಆಗ್ತಾರೆ ಅಂದ್ಬಿಟ್ಟು. ಯಾಕಂದ್ರೆ ಎಲ್ಲಾ ಕಡೆ ರಿಲಿಜಿಯಸ್ ಸೈಟ್ಸ್ ಅವ್ರವ್ರ ಭಕ್ತರಿಗೆ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಅಟ್ಲೀಸ್ಟ್ 5% ಆದ್ರೂ ಚೇಂಜ್ ಆಗ್ಬೋದು.
ಹ್ಮ್ ಹ್ಮ್
That is only hope.
ನಿಜ ನಿಜ.
ಯಾಕಂದ್ರೆ ನಾವಾಗೆ ಚೇಂಜ್ ಆಗೋದು ಆಗ್ತಾ ಇಲ್ಲ.
ಹ್ಮ್
ಅದು ನಾವು ನೋಡ್ತಾ ಇದ್ದೀವಿ.
ಹ್ಮ್
ನಾವು ಫ್ರೆಂಡ್ಸ್ ಹೇಳ್ತೀವಿ, ಒಳ್ಳೊಳ್ಳೆ ಫ್ರೆಂಡ್ಸ್, ಎಜುಕೇಟೆಡ್ ಫ್ರೆಂಡ್ಸ್, ಎಲ್ಲ ಪೋಸ್ಟ್ ಗ್ರಾಜುಯೇಟ್ಸ್, ಅವರು ಮಾಡ್ತಾರೆ.
ಹ್ಮ್
ನಮ್ಮ ನೇಬರ್ಹುಡ್ ಒಳಗೆ ನಾವು ಎಲ್ಲರಿಗೂ ಹೇಳ್ತೀವಿ ದಯವಿಟ್ಟು ಮಾಡ್ಬೇಡಿ ಅಂದ್ಬಿಟ್ಟು.
ಹ್ಮ್
ಬಟ್ ಮಕ್ಕಳಿಗೆ ತಂದ್ಕೊಡ್ತಾರೆ ಪಟಾಕಿ ಯಾರೋ ಅವ್ರ ಪೇರೆಂಟ್ಸ್.
ಕರೆಕ್ಟು.
ಅವ್ರಿಗೇನಂದ್ರೆ ಒಂದು ಒಕೇಶನ್ ತೋರ್ಸ್ಬೇಕು, ನಮ್ಮ ಮಕ್ಕಳು ಪಟಾಕಿ ಹೊಡಿತಿದ್ರೆ ಸೋಷಿಯಲ್ ಮೀಡಿಯಾಗ ಹಾಕ್ಬೇಕು, ಅವ್ರ ಫ್ಯಾಮಿಲಿ ಶೇರ್ ಮಾಡ್ಬೇಕು.
ಹ್ಮ್ ಹ್ಮ್
ಸೊ ಈ ತರ ಒಂದು ಮನಸ್ಥಿತಿ ಬಂದ್ಬಿಟ್ಟಿದೆ ಎಲ್ಲರಿಗೂ. ಒಂಥರ ಮಜಾ ಅಂತ ತಗೊಂಡ್ಬಿಡ್ತಾರೆ ಲೈಫ್.
ನಿಜ
ಸೊ ನಾನ್ ಮಜಾ ಮಾಡ್ಬೋದು, ಬಟ್ ನನ್ನಿಂದ ಎಷ್ಟ್ ಜನಕ್ಕೆ ತೊಂದರೆ ಆಗ್ತಿದೆ ಅಂತ ಯಾರು ಬೆಲೆ ಕಟ್ತಿಲ್ಲ.
ನಿಜ ಸರ್.
ಸೊ ನಾವ್ ಯಾವತ್ತೂ ನೋಡ್ತೀವಿ
ಇನ್ನೊಂದು ಸರ್, ಈಗ ನಾವು ಮನುಷ್ಯರ ದೇಹದ ಮೇಲೆ ಆಗುವಂಥ ಪರಿಣಾಮಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಇನ್ನೊಂದು ಕಡೆ ಪರಿಸರದ ಮೇಲೆ ಸರ್, ಯಾಕಂದ್ರೆ ಗಿಡಗಳು ನೋಡ್ತಾ ಇದ್ದೀವಿ, ಬೆಂಗಳೂರಲ್ಲಿ ಅಷ್ಟು ಇಷ್ಟು ಉಸಿರಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಗಿಡಗಳ ಒಂದು ಆಮ್ಲಜನಕ ಕಾರಣ ಅಂತ ಹೇಳ್ಬೋದು. ಹಾಗಾಗಿ ಆ ಮರ ಗಿಡಗಳ ಮೇಲೆ ಯಾವ ರೀತಿ ಇವೆಲ್ಲವೂ ಕೂಡ ಪರಿಣಾಮ ಬೀರ್ಬೋದು ಅಂತ ಹೇಳಿ ಹಾಗಾದ್ರೆ.
ಸರ್. ಈಗ ಬೆಂಗಳೂರೊಳಗೆ ನಮ್ಗೆಲ್ಲ ಗೊತ್ತಿರಂಗೆ 97% ಗ್ರೀನ್ ಕವರ್ ಹೋಗ್ಬಿಟ್ಟಿದೆ.
ಹ್ಮ್ ಹಾಂ ಹಾಂ ಹಾಂ
ಕೇವಲ ಇರೋದು 3%.
ಅಯ್ಯೋ.
ಆ 3% ಇಂದ ನಮಗೆ ಆಮೇಲೆ ಇದು ಬರ್ತದೆ, ಆಕ್ಸಿಜನ್ ಇಂದ ನಾವು ಏನೋ ಬದ್ಕೊಂಡ್ ಬರ್ತಾ ಇದೀವಿ ಒಂದಷ್ಟು ಉಸಿರಾಡ್ಕೊಂಡು.
ಹ್ಮ್
ಬಟ್ ಬೇರೆ ಸ್ಟೇಟ್ಗಿನ್ನ ಎಷ್ಟೋ ಬೆಟರ್ ಅಂತ ಹೇಳ್ಬೋದು. ಬಟ್ ಬೆಂಗಳೂರೊಳಗೆ ನಾವು 3% ಇರೋದು ಟ್ರೀ ಕವರ್.
ಓಕೆ.
ಸೊ ಅದನ್ನು ನಾವು ಇದು ಮಾಡ್ತಾ ಇದ್ರೆ ಅದೊಂದೇ ಇಲ್ಲ, ಪರಿಸರಕ್ಕೆ ನೋಡಿ ಬಯೋಡೈವರ್ಸಿಟಿಗೆ ಎಷ್ಟು ಇಂಪ್ಯಾಕ್ಟ್ ಆಗತ್ತಂದ್ರೆ, ನೀವು ಪ್ರಾಣಿಗಳಿಗೆ, ಈ ನಾಯಿಗಳಿರ್ಲಿ, ಬೆಕ್ಕಿರ್ಲಿ, ಬೇರೆ ಬೇರೆ ಇದುಗಳಿರುತ್ತೆ, ರ್ಯಾಬಿಟ್ಗಳಿರುತ್ತೆ, ಬೇರೆ ಬೇರೆ ಹಾವುಗಳಿರುತ್ತೆ, ಮತ್ತೆ ಪಕ್ಷಿಗಳಿದೆ, ಎಲ್ಲದಕ್ಕೂ ಇಂಪ್ಯಾಕ್ಟ್ ಆಗ್ತಿದ್ಯಾ?
ಹಾಂ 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 ಹ್ಮ್ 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 ಹೌದು,
It's over all impact.
Correct.
ಎಲ್ರಿಗೂ ಗೊತ್ತು ಈ ಪಟಾಕಿ ಬೇಕಾ ಇಲ್ಲ. ಈ ಚೈನಾ ಅವ್ರು ಮಾಡಿ ಮಾಡಿ ತೋರ್ಸ್ಕೊಟ್ಬಿಟ್ಟು ಈಗ ಇಡೀ ವರ್ಲ್ಡ್ ಒಳಗೆ ಎಲ್ಲಾರು ಒಂದು ಫೆಸ್ಟಿವಲ್ ಮಾಡಿದ್ರೆ ಪಟಾಕಿ ಹೊಡೆದೇ ಫೆಸ್ಟಿವಲ್ ಮಾಡೋದು.
ಹ್ಮ್ ಹ್ಮ್ ಹೌದು.
ನೀವು ಆಗ್ಲೇ ಹೇಳ್ದಂಗೆ ಇದು ಲೈಟ್ ಫೆಸ್ಟಿವಲ್.
ಹ್ಮ್
ಇದು ಕತ್ಲೆಯಿಂದ ನಮಗೆ ಬೆಳಕು ಬರೋದು ಫೆಸ್ಟಿವಲ್ ಇದು.
ಹ್ಮ್ ಹ್ಮ್
ಅಷ್ಟು ಒಳ್ಳೆ ಫೆಸ್ಟಿವಲ್ ನಾವು ಸೆಲೆಬ್ರೇಟ್ ಮಾಡೋದು.
ನಿಜ.
ಆ ಸೆಲೆಬ್ರೇಟ್, ಆ ಫೆಸ್ಟಿವಲ್ ನಾವು ಪೊಲ್ಯೂಟ್ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಸೊ ನಾವ್ ಹೇಳೋದು ಜನ ಬೇಜಾರ್ ಮಾಡ್ಕೋಬಹುದು, ನಾವು ಹೇಳ್ತಾನೆ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ನಮ್ ಫ್ರೆಂಡ್ಸೇ ನಂಗ್ ಬೈತಾರೆ, ನಿನ್ಗ್ ಬೇರೆ ಕೆಲ್ಸ ಅಲ್ಲ ಅಂತಾರೆ. ಆದ್ರೂ ತಿರ್ಗಾ ಹೇಳ್ತಿರ್ಗ ಅವಾಗ ಅವಾಗ ಹೇಳ್ತಾ ಇದ್ರೇನೆ ಜನಕ್ಕೆ ತಲೆಗೆ ಹತ್ತೋದು ಅಂತ ಕಾಣುತ್ತೆ.
ಕರೆಕ್ಟ್.
ಯಾಕಂದ್ರೆ ಯಾರ್ದು ಇದೇ ಇಲ್ಲ, ಈಗ ಇಂಟ್ರೆಸ್ಟೇ ಇಲ್ಲ ಅಂತ ಹೇಳ್ಬೇಕು.